ಆಗಲ್ಲ ಮಗ.
ಅಯ್ಯೋ ಏನ್ರಣ್ಣ ನೀವು ಎಣ್ಣೆ ಹೊಡೆಯೋದ್ರಲ್ಲಿ ರೆಡ್ ಬುಲ್ ಕುಡಿತಾ ಇದೀನಿ ಅಂತೀರಾ? ಬಾರಣ ಎಣ್ಣೆನ ಕೊಡ್ತೀನಿ.
ನೋಡು ನನ್ನ ಮಗ ಅವ್ನ ಎಣ್ಣೆ ಕೊಡಿಸ್ತೀನಿ ಅಂತ ಕರಿತಾವನೆ, ನೀನು ರೆಡ್ ಬುಲ್ ಕೊಡ್ಸಕ್ಕಾಗಲ್ಲ.
ಎಣ್ಣೆ ಕೊಡ್ಸಿರ ನೀವು?
ಬಾರಣ ನಿಂಗೂ ಸೇರ್ಸ್ಕೊಡ್ತೀನಿ.
One day later.
ಯಾಕ ಮಗ ಏನಾಯ್ತು?
ಏನಿಲ್ಲ.
ಏನಾಯ್ತು ಹೇಳು ಇಲ್ಲಿ. ಯಾಕ ತಾಮೇಲೆ ಕೈ ಎತ್ಕೊಂಡು ಕೈಯಲ್ಲಿ?
ಏ ಏನಿಲ್ಲ ಹೋಗ.
ಯಾಕ ನಿಮ್ಮ ಬಾಸು ಸೊಪ್ಪಾಗ್ಬಿಟ್ಟನೆ?
ಏ ಗೊತ್ತಿಲ್ಲ ಕಣ, ಬೆಳಗ್ಗೆಯಿಂದ ಹಿಂಗೆ ಕೂತೈತೆ.
ಹಿಂಗೆ ಕೂತವನ? ಯಾಕ ಏನಾಯ್ತು?
ಏನಿಲ್ಲಮ್ಮ.
ಏ ಇರ್ಲಿ ಹೇಳಲೆ.
ಏನು ನನ್ನ ಮಗನೇ ನೀನು ಮಾಡಿದ ಕೆಲಸಕ್ಕೆ ನೀನು ರೆಡ್ ಬುಲ್ ಕೊಡ್ಸಿದ್ರೆ ಈ ಥರ ಪರಿಸ್ಥಿತಿನೇ ಇರ್ತಿಲ್ಲ ನನಗೆ. ಬೆಳಗ್ಗೆಯಿಂದ ತಲೆ ಹಿಡ್ಕೊಂಬಿಟ್ಟಿದೆ ಮಗನೇ. ಮನೇಲಿ ಏನೇನು ಬೈತಾರೋ ಏನು ಬೈದ್ರೋ ಏನು ಬಿಟ್ರೋ ಒಂದು ಗೊತ್ತಿಲ್ಲ ನನಗೆ. ನನ್ನ ಮಗನೇ ಈ ನನ್ನ ಮಗ ಏನೋ ಕರ್ಕೊಂಡೋದಾಗ ಕೊಡಿಸ್ತಾ ಅದೇನು ಕುಡ್ದೆ ಅಂತಲೇ ಗೊತ್ತಿಲ್ಲ, ಜ್ಞಾನನೇ ಇಲ್ಲ ನನಗೆ. ಹಾಂ ಬೆಳಗ್ಗೆಲ್ಲ ಫುಲ್ ತಲೆ ಹಿಡ್ಕೊಳದೆ. ಆಮೇಲೆ ಮಜ್ಜಿಗೆ ಕುಡಿ ಅಂತಾನೆ. ಇವಾಗ ಬೆಳಗ್ಗೆ ಹೇಳಿದ್ರೆ ಕುಡ್ದಿದ್ರೆ ಸರಿ ಹೋಗೋದೇನೋ, ಈಗ ಮಜ್ಜಿಗೆ ಕುಡಿ ಅಂದರೆ ಎಲ್ಲಿಂದ ಕುಡಿಲಿ ನಾನು? ಓ ನನ್ನ ಮಕ್ಕಳ ನೀವು ಮಾಡಿದ ಕೆಲಸಕ್ಕೆ ಮಾನ ಮರ್ಯಾದೆ ಎಲ್ಲ ಹೋಯ್ತು ನಂದು. ಥೂ.
ಆಯಿತು, ಆಮೇಲೆ
ಒಂದು ರೆಡ್ ಬುಲ್ ಗತಿ ಇರಲಿಲ್ವ ನಾನು ನಿನಗೆ? ನನ್ನ ಮಗ ಈ ನನ್ನ ಮಗ ಬಾರಣ ನಾನು ಕೊಡಿಸ್ತೀನಿ, ನನ್ನ ಫ್ರೆಂಡ್ಶಿಪ್ ಪಾರ್ಟ್ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಮಾಡ್ತಾರೆ, ಬಾರಣ ಬಾರಣ ಅಂತ ನನ್ನ ಮಗ ಕರ್ಕೊಂಡೋದ. ಅದೇನು ಹಾಕ್ಕೊಟ್ರು ಏನೋ ಬೇಡ, ನಾನು ಬರೀ ಸ್ಪ್ರೈಟ್ ಕುಡಿತೀನಿ ಕಣೋ ಅಂದ್ಬಿಟ್ಟು ಸ್ಪ್ರೈಟ್ ಬಾಟ್ಲು ಕುಡ್ದ್ನೋ ಇಲ್ಲ ಎಣ್ಣೆ ಕುಡ್ದ್ನೋ ಏನು ಕುಡ್ದ್ನೋ ಒಂದೂ ಗೊತ್ತಾಯ್ತಿಲ್ಲ. ತಲೆ ಹಿಡ್ಕೊಂಬಿಟ್ಟದು. ಏನು ಕುಡ್ದೆ ಅಂತ ಹೇಳೋ ಅಂದರೆ ಇವ್ನು ಹೇಳ್ತಾನೆ ಇಲ್ಲ, ಅಲ್ಲಿ ಮಾತ್ರ ಕಿಸಿತಾನೆ. ಓ ಯಪ್ಪ ತಲೆ ಕೆಟ್ಟೋಗೋದು ಕಣಪ್ಪ.
ಏನು ಕೊಡಿಸ್ತಾನೆ ಹಿಂಗೆ? ಏನಾಯ್ತು ಹೇಳೋ ಇರ್ಲಿಲ್ಲ.
ಅದೇನೇ ಮಗನೇ ನೀನು ಕೊಡಿಸ್ಲಿಲ್ಲಲ್ಲ ಅದ್ರದ್ದೇ ಪ್ರಾಬ್ಲಮ್ಮು, ತಲೆ ಫುಲ್ಲು ಹಿಡ್ಕೊಂಬಿಟ್ಟದೆ. ಎಣ್ಣೆ ಕುಡಿಸ್ಬಿಟ್ಟ ನನ್ನ ಮಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಅವ್ರು ರಾತ್ರಿ ಮನೇಲಿ ಊಟ ಮಾಡ್ದ ಇಲ್ವೋ?
ಅಯ್ಯೋ ಅದು ಯಾವಾಗ ತಟ್ಟೆ ಎಸಿದ್ರು ಅದು ಯಾವಾಗ ಮುದ್ದೆ ಎಸಿದ್ರು ದೇವ್ರಿಗೆ ಹೇಗೆ ಗೊತ್ತು. ತಿನ್ನೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಬೆಳಗ್ಗೆ ಮಾತೇ ಆಡಿಸಲ್ಲ ನನ್ನ ಹೆಂಡ್ರು. ಬೆಳಗ್ಗೆ ಎದ್ದಾಗಲೇ ನನಗೆ ಎಲ್ಲ ಕಾಣಿಸಿದ್ದು ಪ್ರಪಂಚ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನೂ ನೋವು ಹೋಗಿಲ್ಲ ಕಣೋ ನನ್ನ ಮಗ. ತಿರ್ಗಿ ಏನೋ ಕುಡಿಬೇಕು ಅನ್ಸೈತೆ, ಏನು ಮಾಡೋದು? ಕಲ್ತ್ಬಿಟ್ಟೆ ನಿನ್ನಿಂದಲೇ ಈ ರೆಡ್ ಬುಲ್ಲಿಂದ ಕುಡಿಯೋದು ಕಲ್ತ್ಬಿಟ್ನಲ್ಲ ನಾನು.
ಬಾರಣ ಇನ್ನೊಂದ್ಸತಿ ಹೋಗದ.
ಏಯ್ ನನ್ನ ಮಗ ಥೂ ಅಪ್ಪ ನೀನು ಸರಿ ಇಲ್ಲ ನೀನು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಿನ್ನ ಸವಾಸ ನಾನು ಮಾಡಲಾಗರು.
ಕರ್ಕೊಂಡು ಹೋಗ್ಬಿಟ್ಟು ಇನ್ನೊಂದ್ಸತಿ ಹೊಡ್ಸ್ಕೊಂಬಿಟ್ಟು.
ಏನಿಲ್ಲ ಕಣ, ಲೈಟಾಗಿ
ಕಣ್ಣು ಇನ್ನೂ ರೆಡ್ಡಾಗೈತಾ?
ಹ್ಞೂ ಮಗ, ಫುಲ್ ಹಂಗೇ ಇದೆಯಾ?
ಏನು ಮಾಡೋದು?
ಫಸ್ಟ್ ಟೈಮ್ ಅಲ್ವೇಣ?
ಆಮೇಲೆ ಇವತ್ತು ಲೇ ಇವತ್ತು ಕುಡ್ದವ್ರೇನ್ರಿ ಏನೋ ಮಾಡೋದು, ಮನೆ ಈಚ್ಕಾಕ್ತಾರೆ ಕಣಲ್ಲ ಯಪ್ಪ.
ಮಗ ಈಚ್ ಹಾಕೋದಿರ್ಲಿ.
ಎಲ್ರು ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಸೂರ್ಯವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ. ಒಂದ್ ನಿಮಿಷ ಹರಿಯಪ್ಪ.
ಯಜಮಾನ್ರೆ
ನಿಂತ್ಕೋ.
ಕ್ಯಾಬ್ನಿಸ್ಬೇಡ ಹೋಗಪ್ಪ ನೀನು ಸುಮ್ಮನೆ ಕಿತ್ತೋದವನೆ.